ಶರಣ್ರಿ ಎಲ್ಲ ಕಿತ್ತೂರ್ ಕಲ್ಯಾಣ ಮಂದಿಗೆ. ಇವತ್ತ ನಮ್ಮ ಉತ್ತರ ಕರ್ನಾಟಕ ಮಂದಿ ತಲೆ ತಗ್ಸೋ ವಿಚಾರ ಹೇಳತ್ತೀವಿ. ಮರೀದೆ ಕೊನೆ ತನಕ ನೋಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ನಿನ್ನೆ ಒಂದ್ ನ್ಯೂಸ್ ನೋಡ್ತಿದ್ರಿ, ನೋಡಿ ಬಾಳ ಅಂದ್ರ ಬಾಳ ಮನ್ಸಿಗ್ ಬೇಜಾರಾತ್ರಿ. ಅದೇನು ಅಂತ ನೀವು ಸ್ವಲ್ಪ ನೋಡ್ರಿ.
ರಾಯಚೂರಿನಲ್ಲಿ ಫುಡ್ ಪಾಯ್ಸನ್ನಿಂದಾಗಿ ಒಂದೇ ಕುಟುಂಬದ ಮೂರು ಜನ ಸಾವನ್ನಪ್ಪಿದ್ದಾರೆ. ಎಕ್ಸಾಕ್ಟ್ ಆಗಿ ರಾಯಚೂರಿನಲ್ಲಿ ಸಿರವಾರ ತಾಲೂಕಿನ ಕೆ ತಿಮ್ಮಾಪುರ ಗ್ರಾಮದಲ್ಲಿ ಆಗಿರೋದು ಈ ಘಟನೆ. ನಿನ್ನೆ ರಾತ್ರಿ ಚೆನ್ನಾಗೇ ಊಟ ಮಾಡಿ ಮಲಗಿದ್ದಾರೆ. ಬೆಳಗ್ಗೆ ಅಷ್ಟೊತ್ತಿಗೆ ಮೂರು ಜನ ಸಾವನ್ನಪ್ಪಿದ್ದಾರೆ. ಇನ್ನೂ ಮೂರು ಜನ ಬದುಕುಳಿದಿದ್ದಾರೆ, ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ರಾತ್ರಿ ಸೇವಿಸಿದಂತಹ ಊಟದಲ್ಲಿ ಫುಡ್ ಪಾಯ್ಸನ್ ಆಗಿದೆ, ಮೂರು ಜನ ಸಾವನ್ನಪ್ಪಿದ್ದಾರೆ. ಮೃತರು ಮೂವತ್ತೈದು ವರ್ಷದ ರಮೇಶ್ ಹಾಗೂ ಮಗಳು ನಾಗಮ್ಮ. ರಿಮ್ಸ್ ಆಸ್ಪತ್ರೆಯಲ್ಲಿ ಈಗ ಮತ್ತೊಂದು ಮಗು ಏನೋ ಚಿಕಿತ್ಸೆ ಪಡ್ಕೊಳ್ತಾ ಇತ್ತಲ್ಲ, ಆ ಮಗು ಕೂಡ ಸಾವನ್ನಪ್ಪಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಟೋಟಲ್ ಆಗಿ ಮೂವರು ಸಾವನ್ನಪ್ಪಿದ್ದಾರೆ. ಬದುಕುಳಿದವರು ಇಬ್ಬರೇ, ಪತ್ನಿ ಪದ್ಮಾವತಿ ಜೊತೆಗೆ ಮತ್ತೊಂದು ಮಗು. ಈಗ ಅವರಿಬ್ಬರ ಸ್ಥಿತಿ ಗಂಭೀರ ಆಗಿದೆ ಅಂತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ರಾತ್ರಿ ಊಟ ಮಾಡಿ ನಂತರ ಹೊಟ್ಟೆ ನೋವು ಕಾಣಿಸ್ಕೊಂಡಿದೆ ಎಲ್ರಿಗೂ.
ನೋಡಿದ್ರೇನ್, ರಾತ್ರಿ ಊಟಕ್ಕೆ ರೊಟ್ಟಿ ಚವಳಿಕಾಯಿ ಪಲ್ಯ ತಿಂದ ಮಂದಿ ಬೆಳಿಗ್ಗೆ ಏಳು ಹೊತ್ತಿಗೆ ಸಾಯ್ತಾರೆ ಅಂದ್ರೆ ಏನ್ರಿ? ಈ ಸತ್ತವ್ರ ಮನೆಯವರು ಹೊಲದಾಗ ಚೌಳಿಕಾಯಿ ಬೆಳೆದಿದ್ರಂತ. ಅವ್ರ ಹೊಲದಾಗಿದ್ದ ಚೌಳಿಕಾಯಿ ಹುಳ ಹತ್ತಿತ್ತು ಅಂತ ಗಿಡಗಳಿಗೆ ಹೊಡೆಯಾಕ ಎಣ್ಣೆ ತಂದಿದ್ರಂತ. ಶನಿವಾರ ಎಣ್ಣೆ ಹೊಡೆದು ಗಿಡದ ಬುಡದಾಗ ಗುಳಿಗೆ ಸಾಯಿಟ್ಟಿದ್ರಂತ. ಆ ಬಳಿಕ ಭಾನುವಾರ ಮನೆಯಾಗೆ ಪಲ್ಯ ಮಾಡೋಕೆ ಚೌಳಿಕಾಯಿ ಹರ್ಕೊ ಬಂದಿದ್ರಂತ. ಅವ್ರ ಮನೆಯಾಗ ಸೋಮವಾರ ಸಂಜೆ ಚೌಳಿಕಾಯಿ ಪಲ್ಯ ಮಾಡ್ಯಾರ. ಮಂಗಳವಾರ ಬೆಳಿಗ್ಗೆ ಎಲ್ಲಾ ಶಿವನ್ ಪಾದ ಸೇರ್ಯಾರ. ಎಂತ ವಿಪರ್ಯಾಸ ರೀ ಇದು. ಯಾರೋ ಮಾಡಿದ ತಪ್ಪಿಗೆ ಆ ಬಾಳಿ ಬದುಕ್ಬೇಕಾಗಿದ್ದ ಮಕ್ಕಳು ಇವತ್ ಸತ್ತಾವ. ರಾತ್ರಿನೇ ಹೊಟ್ಟೆ ನೋವು ಅಂದವ್ರನ್ನ ಆಸ್ಪತ್ರೆಗೆ ಸೇರ್ಸಿದ್ರು ನಮ್ಮ ಮಂದಿ ಜೀವ ಉಳಿಲಿಲ್ಲ. ಯಾಕಂದ್ರ ನಮ್ ಕಡೆ ಅಂತ ಒಳ್ಳೆ ಆಸ್ಪತ್ರೆ ಇಲ್ಲ ನೋಡ್ರಿ. ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದ್ರೂ ಒಂದು ಸಣ್ಣ ಫುಡ್ ಪಾಯ್ಸನ್ ಆದವ್ರನ್ನ ಉಳಿಸ್ಕೊಳ್ಳೋಕು ವ್ಯವಸ್ಥೆ ಇಲ್ಲ ಅಂದ್ರ ನಮ್ಮ ಕಲ್ಯಾಣ ಕಿತ್ತೂರು ಕರ್ನಾಟಕ ಎಷ್ಟು ಹಿಂದುಳಿದೈತಿ ಅಂತ ಗೊತ್ತಾಗ್ತತಿ. ನಮ್ಮ ಉತ್ತರ ಕರ್ನಾಟಕ ರೈತರಿಗೆ ಕೈ ಮುಗ್ದು ನಾವೊಂದು ಮನವಿ ಮಾಡ್ಕೋತೀವಿ, ದಯವಿಟ್ಟು ಹೆಚ್ಚು ಕೀಟನಾಶಕ ಬಳಸಾಕ್ ಹೋಗ್ಬೇಡ್ರಿ. ಬಳಸಿದ್ರು ಅದು ಒಂದು ಲಿಮಿಟ್ ಅಲ್ಲಿ ಇರ್ಲಿ. ಯಾಕಂದ್ರ ನಮ್ಮ ರೈತರು ಬಳಸೋ ಕೀಟನಾಶಕ ಮತ್ತೊಬ್ಬರ ಪ್ರಾಣ ತೆಗಿಬಾರ್ದು ನೋಡ್ರಿ. ರಾಜಕಾರಣಿಗಳು ಬಂದು ನಮ್ ಜೀವ ಕಾಪಾಡ್ತಾರ, ನಮ್ ಕಲ್ಯಾಣ ಕಿತ್ತೂರು ಕರ್ನಾಟಕನ ಉದ್ಧಾರ ಮಾಡ್ತಾರೆ ಅನ್ನೋದೆಲ್ಲ ಸುಳ್ಳು. ನಮ್ಮ ಜೀವನ ನಾವೇ ಕಟ್ಕೋಬೇಕು, ಕಾಪಾಡ್ಕೊಳ್ಬೇಕು ನೋಡ್ರಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ರಿ. ಹಂಗ ಎಲ್ಲಾ ಕಿತ್ತೂರು ಕಲ್ಯಾಣ ಮಂದಿಗೆ ಈ ವಿಡಿಯೋ ಶೇರ್ ಮಾಡ್ರಿ.